ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಕಾವೇರಿಯವರು ಒಗಟೆ ಬಿಡಿಸೋದ್ರಲ್ಲಿ ಈ ಕಡೆ ಕೀರ್ತಿ ಕೊಡೋ ಹೇಟಿಗೆ ರಪ್ಪ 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 ಅಂತ ಹೇಳಿ ಈ ಕಡೆ ಕಾವೇರಿ ತಮಗೆ ತಾವೇ ಬಡ್ಕೋತಾ ಇದ್ದಾರೆ. ಓ ಮೈ ಗಾಡ್, ಕಾವೇರಿಗೆ ಕಪಾಳ ಮೋಕ್ಷ ಮಾಡ್ತಿರೋದು ಯಾರಪ್ಪ? ಒಂದಲ್ಲ ಎರಡಲ್ಲ ಐದೈದು ಬಾರಿ ಬಾ ಕಾವೇರಿಗೆ ಕಪಾಳ ಮೋಕ್ಷ, ಅದರಲ್ಲೂ ಬರೀ ಬರೋ ಹಾಗೆ ಈ ರೀತಿ ಕಾವೇರಿಗೆ ಹಿಗ್ಗಾಮುಗ್ಗಾ ಬಾರಿಸಿದ್ಯಾರು? ಲಕ್ಷ್ಮಿಗೆ ಏನಾಯಿತು? ಜೊತೆಗೆ ಕಾವೇರಿಯವರ ಕೈಯಲ್ಲಿ ಇರ್ತಕ್ಕಂಥ ಆ ಒಂದು ತಟ್ಟೆಯಲ್ಲಿ ಏನಿದೆ? ಈ ಕಡೆ ಮನೆಯಲ್ಲಿ ಲಕ್ಷ್ಮಿ ಇಲ್ಲ ಅನ್ನೋ ಸತ್ಯ ಗೊತ್ತಾಗೋಯ್ತಾ? ಈ ಕಡೆ ವಿಧಿ ಎಲ್ಲಿಗೆ ಹೋಗಿದ್ದಾಳೆ? ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯ ಕ್ಯಾಬಲ್ಲಿ ಕೀರ್ತಿ ಹೇಳಿರೋ ಜಾಗಕ್ಕೆ ಬರ್ತಿದ್ದಾಳೆ. ಕೀರ್ತಿಗೂ ಗೊತ್ತಿದೆ ವೈಷ್ಣು ಬರ್ತಾ ಇಲ್ಲ ಅಂತ, ಆದರೆ ವೈಷ್ಣು ಬರಲೇಬೇಕು, ಅವನಿಲ್ಲದೆ ಇದೆಲ್ಲ ಮಾಡ್ತಿರೋದೇ ಅವನಿಗೋಸ್ಕರ ಅಲ್ವಾ, ಅವ್ನು ಬರಲೇಬೇಕು, ಟ್ರೈ ಮಾಡ್ತಾ ಇರು ಲಕ್ಷ್ಮಿ ಅಂತ ಹೇಳ್ದಾಳೆ. ಹಾಗಾಗಿ ಇಲ್ಲಿ ಲಕ್ಷ್ಮಿ ಕೂಡ ಕಾಲ್ಗೆ ಟ್ರೈ ಮಾಡ್ತಿದ್ದಾಳೆ, ಬಟ್ ಇಲ್ಲಿ ಕಾಲ್ ಕನೆಕ್ಟ್ ಆಗ್ತಾನೆ ಇಲ್ಲ. ಬಟ್ ಲಕ್ಷ್ಮಿಗೆ ತುಂಬ ಚೆನ್ನಾಗಿ ಗೊತ್ತಿದೆ, ಮನೇಲಿ ಸುಳ್ಳು ಹೇಳಿ ಬಂದಿದ್ದೀನಿ, ಅದು ತಪ್ಪಿರಬಹುದು, ಆದರೆ ನಾನು ಇವತ್ತು ಹೋಗಲೇಬೇಕು, ಯಾಕಂದರೆ ತಪ್ಪು ಮಾಡದೇ ಇರೋ ಕೀರ್ತಿ ಎಲ್ಲರ ಮುಂದೆ ಆಪಾದಿತಳಾಗಿ ನಿಂತ್ಕೊಂಡಿದ್ದಾರೆ. ಅವರ ಆಪಾದನೆ, ಅವ್ರ ಮೇಲಿರೋ ಆಪಾದನೆ ಹೋಗಬೇಕು, ಅವ್ರು ಏನು ಅನ್ನೋದು ಗೊತ್ತಾಗಬೇಕು ಅಂದರೆ ನಮ್ಗೆ ಎಷ್ಟೇ ನೋವಾದರೂ ನಾನು ಹೋಗಲೇಬೇಕಾಗತ್ತೆ ಅಂತ ಲಕ್ಷ್ಮಿ ಅನ್ಕೋತಿದ್ದಾಳೆ. ಜೊತೆ ಕಾಲ್ ಮಾಡ್ತಿದ್ದಾಳೆ, ಕನೆಕ್ಟ್ ಆಗ್ತಿಲ್ಲ. ತಕ್ಷಣ ಗಾಡಿ ನಿಲ್ಸೋಕ್ಕಾಗತ್ತಾ ಅಂತ ಕೇಳಿ ಗಾಡಿ ನಿಲ್ಲಿಸ್ತಾರೆ. ಇಲ್ಲಿ ಲಕ್ಷ್ಮಿಗೆ ತನ್ನ ನೋವನ್ನು ತಡ್ಕೊಳ್ಳೋಕ್ಕಾಗ್ತಿಲ್ಲ. ಅಂಥ ನೋವಲ್ಲೂ ಕೂಡ ಕೀರ್ತಿಗೆ ಏನು ಆಗಬಾರ್ದು ಅಂತ ಯೋಚನೆ ಮಾಡ್ತಿರೋ ಲಕ್ಷ್ಮಿ ಜೊತೆಗೆ ಈ ಕಡೆ ತುಂಬಾ ನೋವನ್ನು ಅನುಭವಿಸ್ತಿದ್ದಾಳೆ. ಕಾರ್ ಡ್ರೈವರ್ ಕೂಡ ಏನಾದರೂ ಆಗ್ತಿದೆಯಾ ಮೇಡಮ್ ಅಂದಾಗ ಏನೂ ಇಲ್ಲ, ಸ್ವಲ್ಪ ಹೊತ್ತಲ್ಲಿ ಕುತ್ಕೋತೀನಿ ಅಂತ ಹೇಳಿ ಅಲ್ಲೇ ಒಂದು ಜಾಗದಲ್ಲಿ ಮರದ ಕೆಳಗಡೆ ಕುತ್ಕೊಂಡಿದ್ದಾಳೆ ಲಕ್ಷ್ಮಿ. ಜೊತೆಗೆ ವೈಷ್ಣವ್ಗೆ ಕಾಲ್ ಮಾಡ್ತಿದ್ದಾಳೆ, ಪ್ಲೀಸ್ ವೈಷ್ಣವ್ ಅವರೇ, ನನಗೆ ನೀವು ಇವಾಗ ನನ್ನ ಜೊತೇಲಿ ಇರಬೇಕು ಅಂತ ಅನ್ನಿಸ್ತದೆ, ಎಲ್ಲಿ ಹೋಗಿದ್ರ ನೀವು, ಯಾಕೆ ನನ್ನ ಕಾಲ್ನ ರಿಸೀವ್ ಮಾಡ್ತಿಲ್ಲ ಅಂತ ಅಂದ್ಕೊಂಡು ತುಂಬಾ ಬೇಜಾರ್ತಿದ್ದಾಳೆ. ಬಟ್ ಕಾಲ್ ಕನೆಕ್ಟ್ ಆಗ್ತಿಲ್ಲ, ಸ್ವಿಚ್ ಆಫ್ ಬರ್ತದೆ. ನಂತರ ಈ ಕಡೆ ವಿಧಿ ಕೂಡ ಹೊರಗಡೆ ಇದ್ದಾಳೆ. ವಿಧಿ ತನ್ನ ಲವ್ವನ್ನು ಭೇಟಿ ಮಾಡಿದಾಳೆ. ಈ ಕಡೆ ಲವ್ವರ್ ಒಂದು ಬಿಗ್ ಸರ್ಪ್ರೈಸ್ ಕೊಡೋದ್ರ ಮುಖಾಂತರ ಅವಳ ಫ್ರೆಂಡ್ಸ್ನೆಲ್ಲನೂ ಕೂಡ ಕರೆಸಿ ಬರ್ಡೇ ಪಾರ್ಟಿ ಮಾಡ್ತಿದ್ದಾರೆ. ಎಷ್ಟು ಖುಷಿ ಆಗ್ತದೆ ಗೊತ್ತಾ ಬೇಬಿ, ನಿಜವಾಗ್ಲೂ ಮನೇಲೆಲ್ಲ ಎಷ್ಟು ಬೇಜಾರಾಗಿತ್ತು. ಯಾವಾಗಲೂ ಕೂಡ ನನ್ನ ಫ್ರೆಂಡ್ಸ್ ಎಲ್ಲ ಅವ್ರ ಲವರ್ಸ್ ಜೊತೆ ಇರ್ತಿದ್ರು, ಆಗ ನನಗೂ ಕೂಡ ಒಬ್ಬ ಲವರ್ ಇರಬಾರ್ದಿತ್ತ ಅಂತ ಅನ್ನಿಸ್ತಿತ್ತು. ಇವತ್ತು ನೀನು ಎಂಥ ಸರ್ಪ್ರೈಸ್ ಕೊಟ್ಟೆ, ನಿಜವಾಗ್ಲೂ ನನ್ನ ಫ್ರೆಂಡ್ಸ್ನೆಲ್ಲ ಕರೆದು ನೀನು ಈ ರೀತಿಯ ನನ್ನ ಬರ್ಡೇ ಪಾರ್ಟಿ ಮಾಡ್ತೀಯ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. It's really beautiful ಅಂತ ಹೇಳ್ತಿದ್ದಾಳೆ. ಜೊತೆಗೆ ಎಷ್ಟು ಚೆನ್ನಾಗಿತ್ತು ಗೊತ್ತಾ, ಇವತ್ತು ನನ್ನ ಫ್ರೆಂಡ್ಸ್ ಎಲ್ಲ ಹೊಟ್ಟೆ ಉರ್ಕೊಂಡಿರ್ತಾರೆ ಅಂದಾಗ ನಿನ್ನ ಮನೆಗೆ ಹೋದ್ಮೇಲೆ ಇನ್ನೂ ಕೂಡ ದೊಡ್ಡ ಸರ್ಪ್ರೈಸ್ ಕಾದಿರುತ್ತೆ ಅಂತ ಹೇಳ್ತಾನೆಲ್ಲ. ಖಂಡಿತವಾಗ್ಲೂ ಮನೆ ವಿಷಯ ಎತ್ತಬೇಡ, ಅವ್ರಿಗೆ ಯಾರಿಗೂ ಕೂಡ ನನ್ನ ಬರ್ಡೇನೇ ನೆನಪಿಲ್ಲ, ನಂಗೆ ತುಂಬ ಬೇಜಾರಾಗತ್ತೆ, ಅವ್ರು ನನ್ನ ಫ್ಯಾಮಿಲಿನೇ ಅಲ್ಲ ಅಂತ ಹೇಳ್ತಿದ್ದಾಳೆ. ಜೊತೆಗೆ ಎಷ್ಟು ಚೆನ್ನಾಗಿದೆ ಗೊತ್ತಾ, ಯಾವುದೋ ಲೋಕದಲ್ಲಿ ಇದ್ದೀನಿ ಅಂತ ಫೀಲ್ ಆಗ್ತದೆ ಅಂತ ವಿಧಿ ಆ ಒಂದು ಡೆಕೋರೇಷನ್ ಬರ್ಡೇ ಸರ್ಪ್ರೈಸ್ ಬಗ್ಗೆ ಮಾತನಾಡ್ತಿದ್ದಾರೆ ತನ್ನ ಲವರ್ ಜೊತೆ. ನಂತರ ಈ ಕಡೆ ಮನೆಯಲ್ಲಿ ಕೃಷ್ಣಕಾಂತ್ ಹಾಗೆ ಅಜ್ಜಿ ಇಬ್ಬರು ಕೂಡ ಊಟ ಕುತ್ಕೊಂಡಿದ್ದಾರೆ. ಈ ಕಡೆ ಅಜ್ಜಿಗೆ ಊಟ ಮಾಡಲಿಕ್ಕೆ ಊಟ ಸೇರ್ತಿಲ್ಲ.
ಯಾಕತ್ತೆ ಕೆಲವೊಮ್ಮೆ ಈ ರೀತಿ ಆಗುತ್ತೆ, ಊಟ ಮಾಡಿ ಅಂದಾಗ ಇನ್ನೇನು ಮಾಡೋದು, ಆ ಲಕ್ಷ್ಮಿ ಕಾವೇರಿ ಕಾಲ್ ರಿಸೀವ್ ಮಾಡ್ತಿಲ್ಲ, ವೈಷ್ಣವ್ ಮನೆಯಿಂದ ಹೊರಟ. ಈ ಕಡೆ ಅಂಕಿತ್ ಮತ್ತು ಸುಪ್ರೀತಾ ಕೂಡ ಊಟ ಬೇಡ ಅಂತ ಹೇಳ್ತಿದ್ದಾರೆ. ಇಷ್ಟೆಲ್ಲ ಆದಮೇಲೆ ಹೇಗೆ ಊಟ ಮಾಡಲಿ ಅಂದಾಗ, ಅಯ್ಯೋ ಅತ್ತೆ ಮನೇಲಿ ಒಳ್ಳೇದು ಕೆಟ್ಟದ್ದು ಆಗ್ತಾ ಇರುತ್ತೆ, ಹಾಗಂತ ಊಟ ಬಿಡೋಕ್ಕಾಗುತ್ತಾ, ನೀವು ಊಟ ಮಾಡಿ ಅಂತ ಹೇಳ್ತಿದ್ದಾರೆ. ಸರಿ ಲಕ್ಷ್ಮಿಯಲ್ಲಿ ಅಂತದಾಗೆ ಲಕ್ಷ್ಮಕ್ಕನ ಮ್ಯಾನೇಜ್ ಮಾಡಿ ಅಂತ ಹೇಳಿ ಅಂತ ಅದು ಇದು ಅಂತ ಗಂಗಕ್ಕ ತಲೆ ತಿಂದ್ಬಿಡ್ತಾರೆ. ತಕ್ಷಣ ಈ ಕಡೆ ಅದು ಅವರು ರೂಮಲ್ಲಿದ್ದಾರೆ, ನಾನು ರೂಮ್ಗೆ ತೊಗೊಂಡು ಹೋಗಿ ಕೊಡ್ತೀನಿ, ರೆಸ್ಟ್ ತಗೋತಿದ್ದಾರೆ ಅಂದಾಗ ಸರಿ ಆಯಿತು, ಮಾತ್ರೆ ಊಟ ಕೊಡೋದನ್ನ ಮರಿಬೇಡ ಅಂತ ಹೇಳ್ತಾರೆ. ಖಂಡಿತವಾಗ್ಲೂ ನಾನೇ ನುಂಗಿಸ್ಬಿಡ್ತೀನಿ ಮಾತ್ರೆನ ಅಂತ ಗಂಗಕ್ಕ ಹೇಳಿ ದಬಾಯಿಸ್ಕೋತಾರೆ. ಇಲ್ಲ ಅಂದರೆ ಕೃಷ್ಣಕಾಂತಣ್ಣನ ತನ್ನನ್ನು ರುಬ್ಬಿಡ್ತಾರೆ ಅಂತ ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತು. ರೆಬಲ್ ಆಗಿಬಿಟ್ಟಿದ್ದಾರೆ ಇತ್ತೀಚೆಗೆ ಕೃಷ್ಣಕಾಂತ್ ಅಂಕಲ್ ಕೂಡ. ತದನಂತರ ಆ ಕಡೆ ಕಾವೇರಿ ಅವ್ರಿಗೆ ಏನೊಂದು ಕೂಡ ಅರ್ಥ ಆಗ್ತಿಲ್ಲ, ಹೇಗೆ ಬೊಗ್ಟನ್ನು ಬಿಡಿಸ್ಬೇಕು ಅಂತ ತಲೆ ಕೆಟ್ಟೋಗುತ್ತೆ. ಕೆಂಪಾಸೀನನ ಏನು ಮೇಡಮ್ ಗೊತ್ತಾಯ್ತಾ ನಿಮಗೆ ಒಟ್ಟು ಏನು ಅಂತ ಅಂತ ಹೇಳ್ತಾ ಇದ್ರೆ, ಸುಮ್ಮನೆ ನಿಮ್ಮ ಮೇಡಮ್ಗೆ ಕಾಲ್ ಮಾಡಿಕೊಡು, ಹೆಚ್ಚಿಗೆ ಮಾತಾಡಬೇಡ ಅಂತ ಹೇಳ್ತಾರೆ. ನಂತರ ಈ ಕಡೆ ಕಾಲ್ ಮಾಡಿ ಕೊಡ್ತಾರೆ. ಈ ಕಡೆ ಕೀರ್ತಿ ಕಾಲಿಗೆ ಬರ್ತಿದ್ದಾಗೆ, ನೋಡು ಕೀರ್ತಿ ನೀನು ಏನು ಹೇಳ್ತಿದ್ಯೋ ನಿಜವಾಗ್ಲೂ ನನಗದು ಅರ್ಥ ಆಗ್ತಿಲ್ಲ ಅಂದಾಗ, ಏನು ಆಂಟಿ ನಿಮ್ಗೆ ಅಷ್ಟು ಬುದ್ಧಿ ಇಲ್ವಾ, ಅರ್ಥ ಆಗ್ತಿಲ್ಲ ಅಂತ ಹೇಳ್ತಿದ್ದೀರಲ್ಲ, ನೀವು ಚೆನ್ನಾಗಿ ತಲೆ ಓಡಿಸಿ ಕಿಲಾಡಿ ನೀವು, ಈ ರೀತಿ ಎಲ್ಲ ಮಾಡೋದು ಹೇಗೆ? ಸರಿ ಆಯಿತು, ಒಂದು ಕ್ಲೂನಾರು ಕೊಡು ಕೀರ್ತಿ ಅಂದಾಗ, ಸರಿ ಆಯಿತು ಆಂಟಿ ಒಂದೇ ಒಂದು ಕ್ಲೂ ಕೊಡ್ತೀನಿ, ಬಟ್ ಒಂದು ಕ್ಲೂ ಕೊಡಬೇಕು ಅಂದರೆ ನೀವು ನನಗೆ ಬೇರೆ ಏನೋ ಕೊಡಬೇಕಾಗುತ್ತೆ ಅಂದಾಗ, ಏನದು ಅಂದಾಗ, ಏನಿಲ್ಲ ಆಂಟಿ ನೀವು ನಿಮ್ಮ ಕೆನ್ನೆಗೆ ಹೊಡ್ಕೋಬೇಕು ಅಂದ ತಕ್ಷಣ ಇಲ್ಲಿ ಕಾವೇರಿ ಅವ್ರಿಗೆ ಶಾಕ್ ಆಗುತ್ತೆ. ಏನು ಮಾತಾಡ್ತಿದ್ಯಾ ನೀನು ಅಂದಾಗ, ಹೌದು ಆಂಟಿ ನನಗೆ ಹಾಸ್ಪಿಟಲಲ್ಲಿ ತಾನು ತಿಂದು ಮೇಕೆ ಬಾಯಿಗೆ ಹೊರಿಸ್ತಂತಲ್ಲ, ಹಾಗೆ ನೀವು ಮಾಡಿದ ತಪ್ಪನ್ನ ನನ್ನ ಮೇಲೆ ಹೊರಿಸಿ ಎಷ್ಟು ಚೆನ್ನಾಗಿ ಕಪಾಳಕ್ಕೆ ಹೊಡೆದ್ರಲ್ವ, ಅದನ್ನು ನಾನು ತೀರಿಸ್ಕೊಳ್ಳೇಬೇಕಲ್ವ, ನೀವು ಕಪಾಳಕ್ಕೆ ಬಾರಿಸ್ಕೊಂಡು ಹೊಡ್ಕೋಬೇಕು ಅಂತ ಹೇಳ್ತಾರೆ. ಇನ್ನೇನು ಮಾಡೋದು, ಅನಿವಾರ್ಯ ಪರಿಸ್ಥಿತಿಗೆ ಸಿಕ್ಕಾಕೊಂಡಿರುವುದರಿಂದಾಗಿ ಇಲ್ಲಿ ಕಾವೇರಿಯವರು ತಮ್ಮ ಕೆನ್ನೆಗೆ ತಾವೇ ರಪ್ಪಂತ ಹೊಡ್ಕೋತಾರೆ. ಸೌಂಡೇ ಬರಲಿಲ್ಲ ಮೇಡಮ್ ಅಂತ ಕೆಂಪಾಸಿನ ಹೇಳ್ತಿದ್ರೆ, ಜೋರಾಗಿ ಹೊಡ್ಕೊಳ್ಳಿ ಆಂಟಿ, ಹೊಡ್ಕೊಳ್ಳೋದು ಹೇಗೆ ಅಂತ ನಿಮ್ಗೆ ಹೇಳ್ಕೊಡ್ಬೇಕಾ ಅಂತಿದ್ದಾಗೆ ರಪ್ಪಂತ ಹೊಡ್ಕೋತಾರೆ, ಕೆನ್ನೆ ಕೆಂಪಾಗುತ್ತೆ. ಇನ್ನೊಂದೆಟ್ಟು ಆಂಟಿ, ಕೃಷ್ಣಕಾಂತ್ ಅಂಕಲ್ ನನಗೆ ಹೇಗೆ ಹೊಡೆದ್ರು ಗೊತ್ತಾ, ಅದಕ್ಕೆ ಹೊಡ್ಕೋಬೇಕಲ್ವ ನೀವು ಅಂತ ಹೇಳಿ ಮಗದೊಂದು ಏಟು ಓಡಿಸ್ತಾರೆ. ಈ ಕಡೆ ಕಾವೇರಿ ರಪ್ಪಂತ ಹೊಡ್ಕೋತಾರೆ. ಮತ್ತೆ ವೈಷ್ಣವ್ ನನಗೆ ಹೇಗೆ ಹೊಡೆದ ಗೊತ್ತಾ, ಅದಕ್ಕೂ ನೀವು ಹೊಡ್ಕೋಬೇಕಲ್ವ ಅಂತ ಹೇಳ್ತಿದ್ದಾಗೆ ಕಾವೇರಿಯವರು ಮತ್ತೊಂದು ಏಟು ಹೊಡ್ಕೋತಾರೆ. ಮತ್ತೊಂದು ಏಟು, ಮತ್ತೊಂದು ಏಟು, ಹೀಗೆ ಏಟಿನ ಮೇಲೆ ಏಟು, ಏಟಿನ ಮೇಲೆ ಏಟು. ಕೀರ್ತಿ ಅಲ್ಲಿ ಇತ್ಕೊಂಡೆ ಇಲ್ಲಿ ಕಾವೇರಿ ಕಪಾಳಕ್ಕೆ ಬಾರಿಸಿದ್ದಾರೆ. It means ಕಾವೇರಿಯವರು ತಮ್ಮ ಕೆನ್ನೆಗೆ ತಾವೇ ಹೊಡ್ಕೊಳ್ಳೋ ರೀತಿ ಮಾಡ್ತಿದ್ದಾಳೆ. ನಿನಗೇನು ಮನುಷ್ಯತ್ವ ಇದೆಯಾ ಅಂತ ಒಮ್ಮೆ ಮಾತನಾಡ್ತಾರೆ ನೋಡಿ ಕಾವೇರಿ. ಈ ಕಡೆ ಕೀರ್ತಿ ಅಂತೂ ಏನಂಡಿ ಮನುಷ್ಯತ್ವದ ಬಗ್ಗೆ ನೀವು ಮಾತಾಡ್ತಿದ್ದೀರಾ, ನಿಜವಾಗ್ಲೂ ನಿಮ್ಗೆ ಗೊತ್ತಾ ವೈಷ್ಣವ್ನ ನನ್ಗೆ ಯಾಕೆ ಲವ್ ಮಾಡಿದೆ ಅಂತ, ನನ್ನ ಪ್ರೀತಿನೇ ನನ್ನ ಕೈಯಿಂದ ಕಸ್ಕೊಂಡ್ಬಿಟ್ರಲ್ಲ ಆಂಟಿ. ನಿಜ ಹೇಳಬೇಕು ಅಂದರೆ ವೈಷ್ಣವ್ಗೆ ಸ್ಟೇಟಸ್ ಇದೆ, ನೇಮ್ ಇದೆ, ಸೆಲೆಬ್ರಿಟಿ ಸ್ಟೇಟಸ್ ಅಂತ ನನ್ನ ಮದುವೆ ಆಗಲಿ ಇಷ್ಟಪಡಲಿಲ್ಲ ನಾನು ಅವನ್ನ. ನಾನು ಲವ್ ಮಾಡಿದ ಕಾರಣನೇ ಬೇರೆ, ಅವ್ನು ತುಂಬ ಒಳ್ಳೆ ಮನಸ್ಸಿನ ಹುಡುಗ, ಪ್ರೀತಿ ಪ್ರೀತಿ ಬಯಸ್ದೆ ನಾನು ಅವನಿಂದ. ಯಾಕಂದರೆ ನನಗೆ ಅವ್ನ ಒಳ್ಳೆತನ ಅಷ್ಟು ಇಷ್ಟ ಆಗಿತ್ತು. ಅದಕ್ಕೆಲ್ಲ ಕಾರಣ ನೀವು ಅಂತ ಅವ್ನು ಯಾವಾಗಲೂ ಹೇಳ್ತಿದ್ದ. ನೀವು ಅವನಿಗೋಸ್ಕರ ಎಷ್ಟೆಲ್ಲ ತ್ಯಾಗ ಮಾಡಿದ್ರ ಅಂತ ಹೇಳ್ತಿದ್ದ. ನನಗೆಂದೂ ಕೂಡ ನಿಮ್ಮ ತ್ಯಾಗನ ನೋಡಿರಲಿಲ್ಲ. ಆದರೆ ನಾನು ವೈಷ್ಣವ್ ಮಾತಲ್ಲಿ ಕೇಳಿದ್ದೆ. ಅದಕ್ಕೋಸ್ಕರ ಅವ್ನು ನಿಮ್ಮನ್ನು ಆಕಾಶದ ಎತ್ತರಕ್ಕೆ ಇಟ್ಟಿದ್ದ. ಎಲ್ಲ ಅಮ್ಮಂಗಿಂತ ನನ್ನಮ್ಮ ಸೂಪರ್ ಮಾಮ್ ಅಂತ ಹೇಳ್ತಿದ್ದ. ಅದಕ್ಕೋಸ್ಕರನೇ ನೀವು ಒಂದು ತಾಯಿಯಾಗಿ ನಿಮ್ಮನ್ನ ಮಗನ ಉಳಿಸ್ಕೋಬೇಕು ಅಂತ ಬಂದಾಗ ನಾನು ನಿಮ್ಮನ್ನು ನಂಬಿದ್ದು. ವೈಷ್ಣವ್ ನಿಮ್ಮನ್ನು ನಂಬ್ತಾನೆ ಅನ್ನೋ ಕಾರಣಕ್ಕೆ ವೈಷ್ಣವ್ನ ಇರ್ತಕ್ಕಂಥ ಒಳ್ಳೆತನ ನಿಮ್ಮಲ್ಲಿದೆ ಅಂತ. ಆದರೆ ಖಂಡಿತ ನಾನು ಅನ್ಕೊಂಡಿರ್ಲಿಲ್ಲ. ನನ್ನ ಬಗ್ಗೆ ಬಿಟ್ಬಿಡಿ ಆಂಟಿ, ನಾನು ಯಾರು ಅಂಥದ್ರಲ್ಲಿ ಮಗಂಗೆ ಮೋಸ ಮಾಡೋಕ್ಕೆ ಹೋದ್ರಲ್ಲ, ನಿಮ್ಗೆ ಹೇಗೆ ಮನ್ಸು ಬಂತು ನಿಮಗೆ? ನಿಜವಾಗ್ಲೂ ಹೇಳಬೇಕು ಅಂದರೆ ನಿಮ್ಮ ಮಗನ ಪ್ರೀತಿ ಕಿತ್ಕೊಂಡಿದ್ರೆ ಅವ್ನು ಎಷ್ಟು ನೋವು ಪಡ್ತಾನೆ ಅಂತ ಗೊತ್ತಿತ್ತಲ್ವ? ಆದರೂ ಕೂಡ ಯಾಕೆ ಮಾಡಿದ್ರೆ? ನನ್ನನ್ನು ದೂರ ಮಾಡಬೇಕು ಅನ್ನೋ ಕಾರಣಕ್ಕೆ ಲಕ್ಷ್ಮಿನ ಕೂಡ ಬಲಿಪಶು ಮಾಡಿ ಆ ಹುಡುಗಿ ಬದುಕನ್ನು ಕೂಡ ಹಾಳು ಮಾಡಿದ್ರಲ್ಲ. ನಿಮಗೆ ಮನುಷ್ಯತ್ವದ ಬಗ್ಗೆ ಮಾತನಾಡ್ತಿದ್ರ, ಅದ್ರ ಬಗ್ಗೆ ಮಾತನಾಡೋ ಯೋಗ್ಯತೆ ಇದೆಯಾ ನಿಮಗೆ ಅಂತಿದ್ರೆ ಕೀರ್ತಿ ತುಂಬ ಮಾತಾಡಬೇಡ ನೀನು, ಸುಮ್ಮನೆ ಏನೇನೋ ಮಾತಾಡ್ತಿದ್ಯಾ ಅಂದಾಗ ಏನೇನೋ ಮಾತಾಡ್ತಿಲ್ಲ ಆಂಟಿ, ನಿಮ್ಮ ನಾಟಕ ಕಳ್ಚಿ ಬಿದ್ದಿದೆ, ಮುಖವಾಡ ಕಳ್ಚಿದೆ, ಸುಮ್ಮನೆ ಮತ್ತೇನೋ ನಾಟಕ ಮಾಡಬೇಡಿ ಅಂತ ಹೇಳ್ತಿದ್ರೆ ನಾನೊಬ್ಳೇ ಕಾರಣನ, ನೀನು ಲಕ್ಷ್ಮಿ ಬದುಕನ್ನು ಹಾಳು ಮಾಡಿಲ್ವಾ ಅಂತ ಎಲ್ಲ ಮಾತಾಡಿ ತಿರ್ಗಿಸ್ತಿದ್ದಾರೆ ಈ ಕಡೆ ಕಾವೇರಿಯವರು ಕೀರ್ತಿ ಮೇಲೆ. ನೋಡಿ ಆಂಟಿ, ಈಗೆಲ್ಲ ಬಿಟ್ಬಿಡಿ, ನಿಮ್ಮ ನನ್ನ ಸಮಯ ಭೇಟಿ ಮಾಡುವ ಸಮಯ ಬಂದಿದ್ದಾಯಿತು, ಇವಾಗ ಹೊರಟು ಬನ್ನಿ ಅಂತ ಹೇಳ್ತಾಳೆ. ನಂತರ ಈ ಕಡೆ ಕೆಂಪ ಮತ್ತು ಸೀನಾ ಇಬ್ಬರು ಕೂಡ ಕಾವೇರಿಯವ್ರನ್ನ ಒಂದು ಬೆಟ್ಟದ ಹತ್ರ ಕರ್ಕೊಂಡು ಬರ್ತಾರೆ. ಈ ಕಡೆ ಫುಲ್ ರೆಬಲ್ ಆಗಿಬಿಟ್ಟಿದ್ದಾರೆ ಕಾವೇರಿಯವರು. ಈ ಕಡೆ ಎಲ್ಲಿ ಹಾಗೆ ಹೀಗೆ ಅಂತ ರೋಷಾವೇಶದಿಂದ ಮಾತನಾಡ್ತಿದ್ರೆ, ಏನು ಕಾವೇರಿ ಮೇಡಮ್ ನೀವು ಈ ರೀತಿ ಅಂದ ತಕ್ಷಣ ನಾವು ಹೆದರ್ಕೊಂಡ್ಬಿಡ್ತೀವಿ ಅಂತ ಅನ್ಕೊಂಡ್ಬಿಟ್ರೆ ಅಂತಿದ್ದಾಗೆ ಎಲ್ಲಿದ್ದಾಳೆ, ಏನು ಮಾಡಬೇಕು ಈಗ, ನಿನ್ನ ಮೇಡಮ್ಗೆ ಕಾಲ್ ಮಾಡು ಅಂದಾಗ ಇಲ್ಲಿ ಕೀರ್ತಿ ಕಾಲ್ ಮಾಡ್ತಾರೆ. ನಂತರ ಈ ಕಡೆ ಮೇಡಮ್ ನೀವು ಹೇಳಿರೋ ಜಾಗಕ್ಕೆ ಕರ್ಕೊಂಡು ಬಂದಿದ್ದಾಯಿತು ಅಂದಾಗ, ಹೌದಾ ಆಂಟಿ ಬಂದೇ ಬಿಟ್ರೆ ಸರಿ ಆಯಿತು, ಸೀನಾ ಅದನ್ನು ತಟ್ಟೆ ಕೊಡು ಅಂತಾರೆ. ಆ ತಟ್ಟೆ ಕೊಡ್ತಾರೆ. ತಟ್ಟೆ ನೋಡಿದ್ರೆ ಶಾಕ್ ಆಗುತ್ತೆ ಕಾವೇರಿ ಅವ್ರಿಗೆ. Because ಅದರಲ್ಲಿ ಅರಿಶಿನ ಕುಂಕುಮ, ಹಾಗೆ ದಾರ, ಅರಿಶಿನದ ಕೊಂಬು ಎಲ್ಲವೂ ಕೂಡ ಇದೆ, ಬ್ಲೌಸ್ ಪೀಸ್ ಎಲ್ಲವೂ ಕೂಡ. ಏನಿದೆಲ್ಲ ಕೀರ್ತಿ, ಏನಿದೆಲ್ಲ ಹುಚ್ಚಾಟ ಅಂದಾಗ, ಏನು ಆಂಟಿ ಮದುವೆ ಅಂದಮೇಲೆ ಇದೆಲ್ಲ ಇರಲೇಬೇಕಲ್ವ, ಇಷ್ಟು ಗೊತ್ತಾಗ್ಲಿಲ್ವಲ್ಲ ನಿಮಗೆ ಮದುವೆ ಅಂದಮೇಲೆ ಬೇಕಾಗಿರ್ತಕ್ಕಂಥ ವಸ್ತುಗಳು ಏನು ಅಂತ? ಅಲ್ಲಿ ದಾರ ಅರಿಶಿನದ ಕೊಂಬಿದೆ ಅಲ್ವಾ, ನೀವು ಅದನ್ನು ಅರಿಶಿನದ ಕೊಂಬನ್ನು ಎಲ್ಲ ರೀತಿ ಮಾಡಿ ಒಂದು ಮಾಂಗಲ್ಯನ ರೆಡಿ ಮಾಡಬೇಕು, ಅಷ್ಟರಲ್ಲಿ ನಾನು ಬರ್ತೀನಿ ಅಂತಾರೆ. ಏನು ಮಾತಾಡ್ತಿದ್ಯಾ ನೀನು ಅಂದಾಗ ನಾನು ಏನು ಹೇಳಿದೆ ಅಷ್ಟು ಮಾಡಿ ಆಂಟಿ ಅಂತ ಹೇಳಿ ಕಾಲ್ ಕಟ್ಟಾಗುತ್ತೆ. ನಂತರ ಕಾವೇರಿಯವರು ಅರಿಶಿಣದ ಕೊಂಬನ ಒಂದು ಮಂಗಲ್ಯವನ್ನು ಮಾಡಬೇಕಾಗಿದೆ. ಫೈನಲಿ ಎಲ್ಲ ರೀತಿಯ ಪಾಡನ್ನು ಪಡ್ತಿದ್ದಾರೆ ಕಾವೇರಿಯವರು. ಆದರೆ ಇಲ್ಲಿ ಕೀರ್ತಿ ಬಿಡಬೇಕಲ್ಲ. ಫೈನಲಿ ಆ ಮಂಗಲಸೂತ್ರವನ್ನು ರೆಡಿ ಮಾಡ್ತಿದ್ದಾಗೆ ಕೈಗೆ ಡೋಲು ಬ್ಯಾಂಡು ಬರುತ್ತೆ. ಕಾವೇರಿಯವರು ಅಲ್ಲಿಂದ ಡೋಲು ಬ್ಯಾಂಡನ್ನ ಕೆಂಪಾಸಿನ ಜೊತೆ ಬಜಾಯಿಸ್ಕೊಂಡಿದ್ದೆ ಇಲ್ಲಿ ಮಂಟಪದ ಹತ್ರ ಬರ್ತಾ ಇದ್ರೆ ಇಲ್ಲಿ ಕೀರ್ತಿ ಮಂಟಪದ ಹತ್ರ ಮದುಮಗಳಾಗಿ ಎಂಟ್ರಿ ಕೊಡ್ತಿದ್ದಾರೆ. ಈ ಕಡೆ ಕಾವೇರಿ ಕೀರ್ತಿಯ ಮುಖಾಮುಖಿ ಆಗ್ತದೆ. ಇಲ್ಲಿ ಕೀರ್ತಿ ಮಧುಮಗಳಾಗಿ ಕಾವೇರಿ ಮುಂದೆ ಕಾಣಿಸ್ಕೊತಿದ್ದಾರೆ. ಹಾಗಿದ್ರೆ ಯಾವ ರೀತಿಯ ಒಂದು ಟ್ವಿಸ್ಟ್ ಅಂಡ್ ಟರ್ನ್ ಜೊತೆಗೆ ಈ ಒಂದು ಮದುವೆ ನಡೆಯುತ್ತೆ? ಆ ಕಡೆ ವಿಧಿ ಕತೆ ಏನಾಗಿದೆ, ಲಕ್ಷ್ಮಿ ಕತೆ ಏನು, ಲಕ್ಷ್ಮಿ ಕೈಗೆ ವೈಷ್ಣು ಸಿಕ್ಕೇ ಬಿಡ್ತಾನ, ವೈಷ್ಣು ಲಕ್ಷ್ಮಿ ಸೇರ್ಕೊಂಡಿದ್ದೆ ಮಂಟಪದ ಹತ್ರ ಬರ್ತಾರ, ಇಲ್ಲಿ ಮಧುಮಗನಾಗಿ ಎಂಟ್ರಿ ಕೊಡ್ತಾನ ವೈಷ್ಣು. ಅದ್ರ ಜೊತೆಗೆ ಇಲ್ಲಿ ಕೀರ್ತಿ ಮತ್ತೆ ವೈಷ್ಣವ್ ಮದುವೆ ಆಗೇ ಬಿಡುತ್ತಾ, ಅಥವಾ ಕೀರ್ತಿ ತ್ಯಾಗ ಮಾಡೋದ್ರ ಮುಖಾಂತರ ಮತ್ತೊಬ್ಬರನ್ನ ಮದುವೆ ಆಗೋದ್ರ ಮುಖಾಂತರ ಕಾವೇರಿ ಮುಖವಾಡನ ಕಳ್ಸಿ ವೈಷ್ಣವ್ ಲಕ್ಷ್ಮಿನ ಒಂದ್ ಮಾಡ್ತಾಳ? ಏನೆಲ್ಲ ಆಗತ್ತೆ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡಿ.
ರಾಮನ ಹೋಟ್ಲು.